ಖುಷಿಯ ಬಗ್ಗೆ ಒಂದು ರಿಸರ್ಚ್ ನಡೀತಂತೆ. ಒಂದನೇ ಫ್ಯಾಕ್ಟ್, 1980ರ ನಂತರ ಹುಟ್ಟಿದವರಿಗಿಂತ ಅದಕ್ಕಿಂತ ಮೊದಲು ಹುಟ್ಟಿದವರು ಜಾಸ್ತಿ ಖುಷಿಯಾಗಿರ್ತಾರಂತೆ. ಇನ್ನೊಂದು, ಈ ಜಪಾನಿಯರು ಅಷ್ಟೇ ಅಥವಾ ಈ ಖುಷಿಯಾಗಿರುವಂಥ ರಾಷ್ಟ್ರಗಳು ಅಷ್ಟೇ, ಅವ್ರು ಏನ್ ಗೊತ್ತಾ, ಖುಷಿಯನ್ನ ಹೇಗೆ ಸ್ವೀಕಾರ ಮಾಡ್ತಾರೆ ನೋಡಿ, ಅದೇ ರೀತಿ ಬೇಜಾರನ್ನು ಸ್ವೀಕಾರ ಮಾಡ್ತಾರಂತೆ. ಅಂದ್ರೆ ಕಷ್ಟಗಳೆಲ್ಲ ಬರ್ಲಿ ಅಂತ. ಈ ಜಪಾನ್ನಲ್ಲಿ ಮಣ್ಣಿನ ಪಾತ್ರೆಗಳು ಒಡೆದೋದ್ರೆ ಅವ್ರು ಅದನ್ನ ಬಿಸಾಡೋದಿಲ್ಲ ಅಂತೆ, ಅದಕ್ಕೆ ಚಿನ್ನದ ಲೇಪನ ಮಾಡ್ತಾರಂತೆ. ಯಾಕೆ ಅಂತ ಕೇಳಿದ್ರೆ ಅದರ ಬೆಲೆ ಜಾಸ್ತಿ ಅಂತ. ಅಂದ್ರೆ ಮನುಷ್ಯನಿಗೆ ಕಷ್ಟಗಳು ಬಂದು ಅವನ ಮನಸ್ಸು ಒಡೆದೋದ್ರೆ ಆ ಒಂದು ಮನುಷ್ಯ ಇನ್ನಷ್ಟು ಗಟ್ಟಿ ಆಗ್ತಾನೆ ಅನ್ನೋದು ಅದರ ಅರ್ಥ ಅಂತೆ. ಅದಕ್ಕೆ ಅವರು ಕೆಲವೊಂದು ವಿಷಯದಲ್ಲಿ ಎಷ್ಟು ಸ್ಟ್ರಾಂಗ್ ಆಗಿದ್ದಾರೆ ನಾವು ನೋಡ್ತೀವಲ್ವಾ. ಆದ್ರೆ ಇದನ್ನ ನಮ್ಮ ಹಿರಿಯರಲ್ಲಿ ಕಾಣ್ತಾ ಇದ್ದಿದ್ದು ಅಷ್ಟೇ ಸತ್ಯ. ನಾನು ಹೇಳ್ದಾಗೆ ಆ ಹಿರಿಯರ ಜೀವನ ಶೈಲಿಯನ್ನ ನಾವು ಬಿಟ್ಟು ಸ್ವಲ್ಪ ಮುಂದೆ ಬರ್ತಿದ್ದಾಗೆ ನಮಗೆ ಇದೆಲ್ಲ ಎದುರಾಗ್ತಾ ಇದೆ. ಜಪಾನ್ನಲ್ಲಿ ಒಕಿನಾವಾ ಅಂತ ಒಂದು ದ್ವೀಪ ಇದೆ, ಅಲ್ಲಿ ನೀವು ರಿಸರ್ಚ್ ಮಾಡಿ ನೋಡಿ, 120 130 ವರ್ಷದ ತನಕ ಬದುಕ್ತಾರೆ. ಅವರ ಜೀವನ 80 ವರ್ಷಕ್ಕೆ ಶುರುವಾಯಿತು ಅಂತ ಹೇಳ್ತಾರಂತೆ. ಇಕ್ಕಿಗಾಯಿ ಅಂತ ಒಂದು ಬುಕ್ ಇದೆ, ನಿಮ್ಮಲ್ಲಿ ಎಷ್ಟು ಜನರಿಗೆ ಓದುವ ಅಭ್ಯಾಸ ಇದೆಯೋ? ಅಲ್ಲೊಬ್ರು ಓದಿದ್ದಾರೆ. ಓಕೆ, ಆ ಇಕ್ಕಿಗಾಯಿ ಅನ್ನುವಂಥ ಪುಸ್ತಕ ಓದಿದ ಮೇಲೆ ಒಂದ್ಸಲ ಅಲ್ಲ ಎರಡು ಸಲ ಓದಬೇಕು ಅಂತ ಅನಿಸ್ತು. ಅವರ ಪ್ರಾಕ್ಟೀಸ್ಗಳು 120 130 ವರ್ಷ ಗಟ್ಟಿಮುಟ್ಟಾಗಿ ಬದುಕ್ತಾರೆ ಅಂತಂದ್ರೆ ಆ ಲೇಖಕರು ಆ ಊರಿಗೆ ಎಂಟ್ರಿ ಕೊಡ್ತಾರಂತೆ ರಿಸರ್ಚ್ ಮಾಡೋದಕ್ಕೆ ಅಂತ ಹೇಳಿ. ಆಗ ಒಂದು ಬರ್ಡೇ ಸೆಲೆಬ್ರೇಷನ್ ನಡೀತಾ ಇದೆ, ಬನ್ನಿ ಹೋಗೋಣ ಅಂತ ಕರ್ಕೊಂಡು ಹೋದಾಗ 80 ವರ್ಷದ ಮುದುಕನ ಬರ್ತ್ಡೇ ಆಗ್ತಾ ಇತ್ತು ಅಂತ ಹೇಳ್ತಿದ್ರು ಅವರು. ಅಂದ್ರೆ 80 ವರ್ಷದ ವ್ಯಕ್ತಿಯನ್ನ ನಾವಿಲ್ಲಿ ಹೀಗೆ ಹೇಳ್ತೀವಿ, ಆದ್ರೆ ಅಲ್ಲಿ 80ರಿಂದ ಜೀವನ ಶುರುವಾಯ್ತು ಅಂತ ಹೇಳ್ತಾರೆ. 120 130ರ ತನಕ ಬದುಕ್ತಾರೆ ಹೇಗೆ ಅಂತ ಇವರು ಒಂದಿಷ್ಟು ರಿಸರ್ಚ್ ಮಾಡಿದ್ರಂತೆ. ಅಲ್ಲಿ ಅವರು ಅಳವಡಿಸಿಕೊಂಡಂತ ಕ್ರಮಗಳು, ಹರ ಹಚಿಬು ಅಂತ ಒಂದು ಕಾನ್ಸೆಪ್ಟ್ ನೆನಪಿದ್ಯಾ? ಏನದು? ಊಟ ಮಾಡುವಾಗ 70-30 ಹರ ಹಚಿಬು. ಇದೆಲ್ಲಾದ್ರೂ ಟೈಮ್ ಇದ್ರೆ ರಿಸರ್ಚ್ ಮಾಡಿ, ವೆರಿ ಇಂಟ್ರೆಸ್ಟಿಂಗ್ ಅದು. ಆ 70% ಊಟ ಮಾಡ್ಬೇಕು ನೀವು, 30% ಖಾಲಿ ಬಿಡಬೇಕು. ಇದನ್ನ ನಾವು ಹಿರಿಯರು ಹೇಳ್ತಾ ಇದ್ದಿದ್ದನ್ನು ಕೇಳಿದ್ವಿ. ಅಂದ್ರೆ ಗಾಳಿ ಆಡೋದಕ್ಕೆ, ಡೈಜೆಷನ್ ಆಗೋದಕ್ಕೆ ಅವಕಾಶ ಕೊಡಬೇಕು ಅಂತ. ಅದನ್ನ ಅವರು ಕಡ್ಡಾಯವಾಗಿ ಫಾಲೋ ಮಾಡ್ತಾರಂತೆ ಅವರು. ಇನ್ನೊಂದು, ಅವರು ಡಬಲ್ ಇನ್ಕಮ್ ಇರಬೇಕು ಅನ್ನೋದನ್ನ ಬಿಲೀವ್ ಮಾಡ್ತಾರೆ. ಜೀವನದಲ್ಲಿ ಯಾವಾಗಲೂ ಎರಡು ಕೆಲಸ ಗೊತ್ತಿರಬೇಕು, ಒಂದೇ ಕೆಲಸವನ್ನ ನಾವು ನಂಬ್ಕೊಂಡಿರಬಾರ್ದು ಅಂತ. ಅಂದ್ರೆ ಒಂದು ಕೆಲಸ, ಈಗ ನಾವು ಕೋವಿಡ್ ಟೈಮಲ್ಲಿ ಎಲ್ಲವೂ ಸಹ ಎಕ್ಸ್ಪೀರಿಯನ್ಸ್ ಮಾಡಿದ್ದೇವೆ. ಯಾವಾಗಲೂ ಅವ್ರು ಹೇಳುವಂಥ ಕಾನ್ಸೆಪ್ಟ್ ಎರಡು, ನಿಮ್ಮ ಸೈಡಲ್ಲಿ ಏನಿಲ್ಲ ಅಂದ್ರೂ ಮನೇಲಿ ಒಂದು ತರಕಾರಿ ತೋಟ ಮಾಡ್ಕೊಂಡಿರ್ತಾರಂತೆ ಅವರು. ಆ ತರಕಾರಿಯನ್ನಾದ್ರೂ ನಾವು ಸೇಲ್ ಮಾಡಿ ಅದರ ಹಣ ಬರುತ್ತೆ ಅಂತ. ಇನ್ನೊಂದು ಅವ್ರ ಅಭ್ಯಾಸ ಏನಂತಂದ್ರೆ, ಅವ್ರ ಮನೆಗೆ ಯಾರಾದ್ರೂ ಬಂದ್ರೆ, ಈಗ ನಾವೇ ಹೋದ್ವಿ, ಅವ್ರು ನಮ್ಮನ್ನ ಎಷ್ಟೋ ದಿನದಿಂದ ಗುರ್ತ ಇರುವವ್ರ ಥರ, ಇವ್ರು ನಮ್ಮವರೇ ಅನ್ನೋ ಥರ ಟ್ರೀಟ್ ಮಾಡ್ತಾರಂತೆ. ಅಂದ್ರೆ ಬನ್ನಿ ನೀವು ನಮ್ಮ ಜೊತೆ ಇರಿ ಅಂತ.
ಇನ್ನು ನಿಮ್ಮ ಥರ ಸಂಘ ಸಂಸ್ಥೆಗಳನ್ನ ಅವ್ರು ತುಂಬಾ ಮಾಡ್ಕೊಂಡಿರ್ತಾರಂತೆ ಇದೇ ರೀತಿಯಲ್ಲಿ. ಆ ಸಂಘ ಸಂಸ್ಥೆಗಳು ಹೇಗೆ ಅಂತಂದ್ರೆ, ಒಬ್ಬ ವ್ಯಕ್ತಿ ಮಾನಸಿಕವಾಗಿ ಸೋತಾಗ ಸಹ ಅವನ ಜೊತೆ ಇರುವಂಥದ್ದು, ಅವನಿಗೆ ಸಪೋರ್ಟ್ ಮಾಡುವಂಥದ್ದು, ನೀನೇನು ಹೆದರಬೇಡ, ನಿನ್ ಜೊತೆ ನಾನಿದ್ದೀನಿ ಅಂತ. ಒಂದು ಊರು, ಹಳ್ಳಿ, ಪಂಚಾಯಿತಿ, ಆ ದಿನಗಳೆಲ್ಲ ಹೇಗಿರ್ತಾ ಇತ್ತು. ಒಬ್ಬ ಮೊನ್ನೆ ನಾವು ಸು ಫ್ರಮ್ ಸೋದಲ್ಲಿ ರವಿ ಅಣ್ಣನನ್ನ ನೋಡಿದ್ವಿ. ಅಂತ ರವಿ ಅಣ್ಣನವರು ಹಳ್ಳಿ ಹಳ್ಳಿಗಳಲ್ಲಿ ಎಷ್ಟೋ ಜನ ಇರ್ತಾ ಇದ್ರು. ನೀವು ನೋಡಿದ ನೆನಪಿದೆಯಾ ನಿಮ್ಮೂರಲ್ಲೆಲ್ಲ? ಅಂತಹ ವ್ಯಕ್ತಿಗಳು ಎಲ್ಲದಕ್ಕೂ ಅವ್ರು ಇರ್ತಾರೆ. ಆ ವ್ಯಕ್ತಿಗಳು ಒಂಥರ ಕೊಂಡಿಗಳಿದ್ದಾಗ ಎಷ್ಟು ಖುಷಿ ಹಂಚ್ತಾರೆ ಅಂತಂದ್ರೆ, ಕೆಲವೊಂದು ಸಹಾಯ ಮಾಡೋದ್ರಿಂದ ಹಿಡಿದು ಶುಭ ಕಾರ್ಯದಿಂದ ಹಿಡಿದು ಎಲ್ಲದರಲ್ಲೂ ಕೂಡ ನಾನಿದ್ದೀನಿ, ನಿನ್ಗೆ ಯಾರಿಲ್ಲ ಅಂತಂದ್ರೆ ಏನು ಅನ್ನುವಂತಹ ಒಂದು ಭರವಸೆನ ಹುಟ್ಟಿಸುವಂತಹ ವ್ಯಕ್ತಿಗಳು. ಇದನ್ನ ಇವರು ಫಾಲೋ ಮಾಡೋದ್ರ ಜೊತೆಗೆ ಇನ್ನು ದೈಹಿಕವಾಗಿ ಅವರು ಮಾಡುವಂತಹ ಒಂದು ಆಕ್ಟಿವಿಟೀಸ್ ಕೂಡ ಅವರ ಒಂದು ಆಯಸ್ಸನ್ನ ನಿರ್ಧಾರ ಮಾಡುವಂಥದ್ದಂತೆ ಜಪಾನ್ನಲ್ಲಿ. ಸಾಧ್ಯ ಆದ್ರೆ ಅದನ್ನೊಮ್ಮೆ ನೋಡಿ, ಇಕಿಗಾಯಿ ಅಂತ ಹಾಕಿದ್ರೆ ನಿಮಗೆ ವಿಡಿಯೋ ಬರುತ್ತೆ. ಇನ್ನು ಅವ್ರು ಮಾಡುವಂಥ ಎಕ್ಸಸೈಸ್ ಕೇಳಿದ್ರೆ ನಮಗೆಲ್ಲ ಭಾರಿ ಸಿಂಪಲ್ ಅನ್ಸುತ್ತೆ, ಒಳ್ಳೆ ಹಕ್ಕಿಗಳು ಹಾರಾಡೋ ಥರ ಎಕ್ಸಸೈಸ್. ಅದಕ್ಕೂ ಒಂದು ಹೆಸರಿದೆ, ನನ್ಗೆ ಈಗ ರೀಸೆಂಟಾಗಿ ಮರ್ತು ಹೋಗಿದೆ. ಅದು ಚೀನಾದ ಸೈನಿಕರು ಪ್ರಾಕ್ಟೀಸ್ ಮಾಡ್ತಾ ಇದ್ದಂತಹ ಒಂದು ಕಲೆ ಅಂತೆ. ಅಂದ್ರೆ ಬಹಳ ಬೇಗ ಎನರ್ಜಿಯನ್ನ ಕೊಡುವಂಥದ್ದು. ಏನಿಲ್ಲ, ಸಿಂಪಲ್, ಹೀಗೆ ಕೈಯನ್ನ ಈ ರೀತಿ ಈ ತರ ಮಾಡುವಂಥದ್ದು ಅಷ್ಟೇ, ಸಿಂಪಲ್ ಆಗಿ. ಈ ಎಕ್ಸಸೈಸಿನ ಏನಾಗುತ್ತೆ ಅಂತ ನಾವು ಅನ್ಕೋತೀವಿ, ಆದ್ರೆ ಅವರು ಅದನ್ನ ಪ್ರಾಕ್ಟೀಸ್ ಮಾಡ್ತಾರಂತೆ. ಇಂತಹ ಒಂದಿಷ್ಟು ವಿಚಾರಗಳೇ ಅವರನ್ನ ಖುಷಿಯಾಗಿಟ್ಟಿದ್ದು ಅಂತ. ಸೊ ಖುಷಿಯ ಸುತ್ತ ಹುಡ್ಕೊಂಡು ಹೋದಾಗ ನನಗೆ ಸಿಕ್ಕಿದಂಥ ಒಂದಿಷ್ಟು ವಿಚಾರಗಳನ್ನ ಹಾಗೆ ನಿಮ್ಮ ಮುಂದಿಟ್ಟಿರೋದು. ಸೊ ನಿಮ್ಮ ಹತ್ರ ಏನಾದರೂ ಐಡಿಯಾಸ್ ಇದ್ರೆ ನೀವು ಅದನ್ನ ಶೇರ್ ಮಾಡಿ. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಈ ಖುಷಿ ಅನ್ನೋದನ್ನ ಒಂದು ಮನಸ್ಥಿತಿ ಅಂತ ಹೇಳ್ತಾರೆ ಅಂತ ಹೇಳೋದನ್ನ ನಿಮ್ಮಲ್ಲಿ ಎಷ್ಟು ಜನ ಒಪ್ತೀರಾ? ಒಬ್ಬ ವ್ಯಕ್ತಿ ಮ್ಯಾಕ್ಸಿಮಮ್ ಎಷ್ಟೊತ್ತು ಖುಷಿಯಾಗಿರ್ಬೋದು ಮೇಡಮ್? ಮನಸ್ಥಿತಿ. ಆಕ್ಚುಲಿ ನಾವು ನಗುವುದನ್ನೇ ಮರ್ತಿದ್ದೇವಂತೆ. ಈಗ ದಿನದಲ್ಲಿ ಒಂದ್ ಸ್ವಲ್ಪ ಹೊತ್ತು ನಗ್ಬೇಕಂತೆ. ಎವ್ರಿ ಸಂಡೇ ತುಂಬಾ ನಗ್ತಾರೆ. ಅಲ್ಲ, ಉಳ್ದವರೆಲ್ಲ ಅಂದ್ರೆ ಟೈಮ್ ಸಿಕ್ಕಾಗ, ಪುರ್ಸೊತ್ತಿಲ್ಲ ನಗಾಡಕ್ಕೆ. ಹೌದು, 100%. ಒಂದು ವಿಷಯ ಖುಷಿಯ ಬಗ್ಗೆ ಒಂದು ರಿಸರ್ಚ್ ನಡೀತಂತೆ. ಒಂದನೇ ಫ್ಯಾಕ್ಟ್, 1980ರ ನಂತರ ಹುಟ್ಟಿದವರಿಗಿಂತ ಅದಕ್ಕಿಂತ ಮೊದಲು ಹುಟ್ಟಿದವರು ಜಾಸ್ತಿ ಖುಷಿಯಾಗಿರ್ತಾರಂತೆ. ಅಲ್ಲ, ಇದು ನಾನು ಹೇಳ್ತಿರೋದಲ್ಲ, ಯಾಕೆ ಅಂತ ನೋಡೋದು ಗೊತ್ತಾಯ್ತು. ಅವರಿಗೆ ಮೊಬೈಲ್ ಸಿಕ್ತು, ಮತ್ತೆ ಆ ಚಿಕ್ಕ ಚಿಕ್ಕ ಫ್ಯಾಮಿಲಿ ಆಯ್ತು, ಕೆಲವೊಂದು ಎಂಜಾಯ್ಮೆಂಟ್ ಅನ್ನ ಮಿಸ್ ಮಾಡ್ಕೊಂಡ್ರಂತೆ. ಈಗೆಲ್ಲ ಮಿಲೇನಿಯಲ್, ಜೆನ್ಸಿ, ನಾವು ಬೇರೆ ಬೇರೆ ಜನರೇಷನ್ ವೈಸ್ ನೋಡುವಾಗ ಈ ರಿಸರ್ಚ್ ಹೇಳುತ್ತಂದ್ರೆ 1980ರ ನಂತರ ಹುಟ್ಟಿದವರು ಯಾವಾಗ್ಲೂ ಏನೋ ಕಳ್ಕೊಂಡವ್ರ ತರನೇ ಇರ್ತಾರಂತೆ.
ಮಿಸ್ ಮಾಡಿಕೊಂಡೆ, ಅದಿಲ್ಲ ಇದಿಲ್ಲ ಅನ್ನುವಂತಹ ಒಂದು ಕೊರಗಲೆ, ಬಹುಶಃ ಮುಂದೆ ಹೋಗುವಂತ ಒಂದು ಕಾಂಪಿಟೇಷನ್ ಅಲ್ಲಿ ಅಂತ. ಇನ್ನೊಂದೇನಪ್ಪಾ ಅಂದ್ರೆ, ಅತಿ ಹೆಚ್ಚು ಖುಷಿಯಾಗಿರೋರು ಸಂಬಂಧಗಳ ಜೊತೆ ಖುಷಿಯಾಗಿರೋರಂತೆ. ಸಂಬಂಧಗಳ ಜೊತೆಯಲ್ಲಿ ಖುಷಿಯಾಗಿರೋರು ಅಂದ್ರೆ ಈ ಸಂಬಂಧಗಳು ನಮ್ಮ ಫ್ಯಾಮಿಲಿ ಸಂಬಂಧಗಳು ಕೂಡ ಆಗಿರ್ಬೋದು ಅಥವಾ ಫ್ರೆಂಡ್ಸ್ ಕೂಡ ಆಗಿರ್ಬೋದು. ಒಳ್ಳೆ ಫ್ರೆಂಡ್ಸ್, ಅದರಲ್ಲೂ ಈ ಲಾಂಗ್ ಟರ್ಮ್ ರಿಲೇಶನ್ಶಿಪ್ ಇರುತ್ತಲ್ಲ, ತುಂಬ ವರ್ಷದಿಂದ ಒಟ್ಟಿಗೆ ಇರೋರು, ಚೈಲ್ಡ್ಹುಡ್ ಫ್ರೆಂಡ್ಸು, ಮತ್ತೆ ನೀವೀಗ ಸಂಘ ಸಂಸ್ಥೆಗಳಲ್ಲಿ ತುಂಬ ವರ್ಷದಿಂದ ಅಟ್ಯಾಚ್ಮೆಂಟ್ ಇಟ್ಕೊಂಡಿರ್ತೀರಲ್ಲ, ಅಂತಹ ಸಂಬಂಧಗಳ ಜೊತೆ ಹೆಚ್ಚು ಖುಷಿಯಾಗಿರ್ತಾರಂತೆ. ಈಗ ನೀವ್ ಹೇಳಿ, ಇಲ್ಲಿರುವ ಎಷ್ಟು ಜನರಲ್ಲಿ ಒಂದು ಫೋನ್ ಮಾಡಿದ ತಕ್ಷಣ ಓಡೋಡಿ ಬರುವ ಫ್ರೆಂಡ್ಸ್ ಎಷ್ಟು ಜನ ಇದ್ದಾರೆ? 1 2 3 4.
ಅದು ಒಳ್ಳೇದಕ್ಕೆ ಕರೆದ್ರೆ ಮಾತ್ರ ಬರ್ತೇನೆ.
ಅಲ್ಲ, ನಾನ್ ಕೇಳೋದು ಅಂದ್ರೆ ಮಧ್ಯರಾತ್ರಿ ಆದ್ರೂ ಸರಿ, ಎಷ್ಟೊತ್ತಿಗೆ ಕೆಲವರು ಸ್ವಿಚ್ ಆಫ್ ಮಾಡ್ತಾರೆ, ಫ್ಲೈಟ್ ಮೋಡಲ್ ಇರುತ್ತೆ, ರಾತ್ರಿ ಇಲ್ಲ, ಅವ್ರು ನೆಕ್ಸ್ಟ್ ಸಿಗೋದು ಬೆಳಿಗ್ಗೆ. ಇನ್
ನಾನು 24 ಅವರ್ಸ್ ಬರ್ತೇನೆ. ಯಾರು?
24/7. ಅವ್ರ ನಂಬರ್ ಒಂದು ತಕೊಳ್ಳಿ ಎಲ್ಲ.
ಬೆಳಿಗ್ಗೆ ಮಾತ್ರ ಫೋನ್ ಮಾಡ್ತಾರೆ.
ಬೆಳಿಗ್ಗೆ ಅವರಿಗೆ ಅದು ಅಪ್ಲಿಕೆ ಅಂದ್ರೆ ಕಂಡೀಷನ್ಸ್ ವಿತ್ ಕ್ಲಾಸ್.
24 ಅವರ್ಸ್ ಅಲ್ಲಿ ಬೆಳಿಗ್ಗೆ ಒಂದು ಬಿಡ್ಬೇಕು.
ಬೆಳಿಗ್ಗೆ ಒಂದು ಬಿಡಬೇಕು. ಅಲ್ಲ, ತಮಾಷೆಗೆಲ್ಲ ಹೇಳಿದ್ದು,
ಸತ್ಯ ಸತ್ಯ.
ಯಾಕಂದ್ರೆ ನಂಗೆ ಗೊತ್ತಿಲ್ಲ, ಒಬ್ಬೊಬ್ಬರಿಗೆ ಒಂದೊಂದು ಏಜಲ್ಲಿ ಇದು ಬರ್ಬೋದು. ಆದರೆ ನಾನು ಕೇಳಿದ್ದು 40 ರೀಚ್ ಆಗುವಾಗ ವ್ಯಕ್ತಿಗೆ ಎಲ್ಲದಕ್ಕಿಂತ ಯಾವ್ದು ಮುಖ್ಯ ಆಗುತ್ತೆ ಅಂತಂದ್ರೆ ಅವನ ಜೊತೆ ಇರುವಂಥ ಸಂಬಂಧಗಳಂತೆ. ಅಂತ ಟೈಮಲ್ಲಿ ಅವನು ಹುಡುಕೋದು ತನ್ನ ಚೈಲ್ಡ್ಹುಡ್ ಫ್ರೆಂಡ್ಸನ್ನು, ಯಾರಾದರೂ ನನಗೆ ಸಪೋರ್ಟಿವ್ ಆಗಿರುವವರು ಬೇಕು ಅಂತ ಅವನು ಜಾಸ್ತಿ ಆಸೆ ಪಡ್ತಾನೆ ಅಂತ. ನೀವು ನಿಮ್ಮ ಮನಸ್ಸಿನ ಮಾತುಗಳನ್ನು ಬೇರೆಯವರ ಜೊತೆ ಹಂಚಿಕೊಂಡಷ್ಟು ನಿಮ್ಮ ಮನಸ್ಸು ಹಗುರಾಗಿ ಖುಷಿಯಾಗಿರ್ತೀರಿ ಅಂತ. ನೀವೆಲ್ಲ ನಾನು ಅಡ್ವೈಸ್ ಮಾಡುವಷ್ಟು ಯಾರೂ ಇಲ್ಲ, ಎಲ್ರಿಗೂ ಎಲ್ಲ ವಿಷಯ ಗೊತ್ತಿದೆ. ನಿಮಗೆ ಗೊತ್ತಿರೋ ವಿಷಯಗಳನ್ನೇ ನಾನು ರಿಪೀಟ್ ಮಾಡ್ತಾ ಇರೋದು. ಅದೇ ನಾವು ಮನಸ್ಸಲ್ಲಿ ಇಟ್ಕೋತೀವಲ್ವ, ಸಂಸಾರದ ಗುಟ್ಟು ವ್ಯಾಧಿ ರಟ್ಟು ಅಂತ, ಆ ರೀತಿ ಇಟ್ಕೊಂಡಾಗಲೇ ಅದು ಅಲ್ಲೇ ಉಳಿದು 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 ಮಾನಸಿಕ ಕಾಯಿಲೆಯಾಗಿ ಕನ್ವರ್ಟ್ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗುತ್ತಂತೆ. ಅದಕ್ಕೋಸ್ಕರ ಸಾಧ್ಯ ಆದಷ್ಟು ಜೀವನದಲ್ಲಿ ನಾವು ಎಷ್ಟೇ ಬ್ಯುಸಿ ಇರಲಿ, ಕೆಲಸ ಇದ್ದಾಗ ಬೇರೆಯವ್ರಿಗೆ ಫೋನ್ ಮಾಡೋ ಬದಲು ದಿನಕ್ಕೆ 12 ನಿಮಿಷವನ್ನಾದರೂ ನಮ್ಮ ಪ್ರೀತಿ ಪಾತ್ರರಿಗೆ ಕೊಡಬೇಕಂತೆ. ಅಂದರೆ ಸ್ನೇಹಿತರು, ಮನೇಲಿರೋರಿಗೆ ಹೇಗಿದ್ರು ನಾವು ಅದಕ್ಕಿಂತ ಜಾಸ್ತಿ ಕೊಡ್ತೀವಿ. ಮಿನಿಮಮ್ ನಮ್ಮ ಫ್ರೆಂಡ್ಸ್ ಅಂತ ಅನ್ನಿಸ್ಕೊಂಡವರಿಗೆ 12 ನಿಮಿಷ ಕೊಡೋದ್ರಿಂದ ನಮ್ಮ ಬಾಂಡಿಂಗ್ ಇನ್ನಷ್ಟು ಸ್ಟ್ರಾಂಗ್ ಆಗುತ್ತಂತೆ. ಇದನ್ನ ನೀವು ಒಪ್ಕೊಳ್ಳೋದಾದ್ರೆ ಖಂಡಿತವಾಗಿ ಅಳವಡಿಸ್ಕೊಳ್ಬಹುದು. ಸೊ ಇಲ್ಲಿ ನಂಗೊಂದು ಅವಕಾಶ ಕೊಟ್ಟು ಇಷ್ಟೊತ್ತು ನಿಮ್ಮ ಜೊತೆ ಮಾತಾಡಿದೆ, ನಂಗೆ ಗೊತ್ತಿಲ್ಲ ನಿಮಗೆ ಹೇಗನ್ಸ್ತು ಏನು ಅಂತ. ಅವರ ಮೈಕ್ ಕೊಟ್ಟರೆ ಮೈಕ್ ಇಡೋದು ಭಾರಿ ಕಷ್ಟ, ಬೆಳಿಗ್ಗೆ ದಿನ ಹಿಡಿದು ಹಿಡಿದು ಅಭ್ಯಾಸ ಆಗಿದೆ. Thank you once again, thanks, ಧನ್ಯವಾದಗಳು.